One B H K flat friend. ಸುಮಾರು ಜನರು ವಿಡಿಯೋ ನಮಗೆ ದಾಣಿಗಳಿದೆ ಆಗಿರ್ಬೋದು, ಇತ್ತೀಚೆಗೆ ಕುಕ್ನಳ್ಳಿ ರೀಸೆಂಟ್ ಮಾಡಿದೆ, ಅಲ್ಲಿ ವಿಸಿಟ್ ಮಾಡಿ ನಿಮಗೆಲ್ಲ ವಿಡಿಯೋ ಈಗ ತಾನೇ ಅಪ್ಲೋಡ್ ಮಾಡಿದ್ದೀನಿ. ಬಟ್ ಸುಮಾರು ಜನ ಬಿದ್ರಳ್ಳಿದಾಗಿರ್ಬೋದು, ನೆಲಗುಳಿ ಆಗಿರ್ಬೋದು, ಪ್ರತಿಯೊಂದು ವಿಡಿಯೋ ಅಪ್ಲೋಡ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಖಂಡಿತವಾಗಿ ನಾನು ತಿಳಿಸ್ಕೊಡ್ತೀನಿ. ಸುಮಾರು ಇತ್ತೀಚೆಗೆ ಒಂದು ಕಮೆಂಟಲ್ಲೂ ಸುಮಾರು ಜನ ಕೇಳ್ತಾರೆ, ಸರ್ ನಾವು ಇನ್ನೂ ಎಷ್ಟು ದಿನ ವೆಯ್ಟ್ ಮಾಡಬೇಕು ನಾವು ಅಪ್ಲಿಕೇಶನ್ ಹಾಕೋಕ್ಕೆ ಅಂತ. ಸದ್ಯದಲ್ಲಿ ಅದು ಜೂನ್ ತಿಂಗಳಲ್ಲಿ ಏನು ಎಲೆಕ್ಷನ್ನು ರಿಸಲ್ಟ್ ಬರುತ್ತೆ, ಫಲಿತಾಂಶ ಬರುತ್ತೆ, ನಂತರ ನೀವು ಅಪ್ಲಿಕೇಶನ್ ಹಾಕ್ಬೋದು. ಅದು ನಿಮ್ಗಾಲೇ ಪದೇ ಪದೇ ನಾನು ವಿಡಿಯೋ ಮಾಡಿದಾಗೆಲ್ಲ ಸುಮಾರು ತಿಳಿಸ್ತಾ ಬರ್ತಾಯಿದ್ದೀನಿ. ಕಮೆಂಟಲ್ಲೂ ಸಹ ತಿಳಿಸಿದ್ದಾರೆ. ಮತ್ತು ಜೆ ಬಂಗೀಪುರದು ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಖಂಡಿತವಾಗಿ ಜೆ ಬಂಗೀಪುರ ಆಗಿರ್ಬೋದು, ಪ್ರತಿಯೊಂದು ವಿಡಿಯೋ ನಿಮಗೆ ನಾನು ಅಪ್ಲೋಡ್ ಮಾಡ್ತೀನಿ. ನಿಮಗೆ ಏನಾರು ಡೌಟ್ ಇರೋಂಥ ಕ್ವಶನ್ಗಳು ನೀವು ಕೇಳ್ಬೋದು. ಸುಮಾರು ಜನ ಸಹ ನಾವು ಫ್ಲ್ಯಾಟ್ಗಳು ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬೇಡ, ನೀವು ಅಲ್ಲಲ್ಲಿ ಗ್ರೂಪ್ಗಳು ಮಾಡ್ಕೊಂಡಿದ್ದೀರ, ನೀವು ಸದ್ಯಕ್ಕೇನು ನೀವು ಕ್ಯಾನ್ಸಲ್ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಸರ್ಕಾರನೂ ಸಹ ಆದಷ್ಟು ನಾವು ರೇಟ್ ಕಮ್ಮಿ ಮಾಡ್ತೀವಿ ಅಂತಲೂ ಸಹ ತಿಳಿಸಿದ್ದಾರೆ. ಸ್ವಲ್ಪ ವೆಯ್ಟ್ ಮಾಡಿ, ಆದಷ್ಟು ನೀವು ಕ್ಯಾನ್ಸಲ್ ಮಾಡೋಕ್ಕೆ ಹೋಗಬೇಡಿ ಅಂತಲೇ ನಾನು ನಿಮಗೆ ತಿಳಿಸ್ಕೊತೀನಿ. ಮತ್ತು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಒಂದು ಬಿ ಎಚ್ ಕೆ ಫ್ಲ್ಯಾಟು ಸುಮಾರು ಖಾಲಿಗಳು ಎಲ್ಲಿ ಸಿಗ್ತವೆ ಅಂತ ಒಂದು ಇಬ್ಬರು ಕೇಳಿದರು. ಸದ್ಯದಲ್ಲಿ ಖಾಲಿ ಸಿಗೋದಂತೂ ಅದು ಹೊಸ್ದಾಗಿ ಆನ್ಲೈನ್ ಬಿಡಬೇಕು. ನಂತರ ಈ ಸದ್ಯದಲ್ಲಿ ಅಲ್ಲೊಂದು ಒಂದೊಂದು ಕ್ಯಾನ್ಸಲ್ ಆಗಿರೋ ನಿಮಗೆ ಕ್ಯಾಚ್ ಆಯ್ತವೆ. ಬಟ್ ನೀವು ಏನೇ ಒಂದು ಸದ್ಯದಲ್ಲಿ ಹೊಸ್ದಾಗಿ ಯಾವ ಬಿಟ್ಟಿಲ್ಲ, ನೀವೇನೇ ಒಂದು ವಿಸಿಟ್ ಮಾಡಿ.